ನನ್ನ title Classic Mrs Asia International ಅಂತ ಹೇಳಿ. 2015ರಲ್ಲಿ ಗೆದ್ಕೊಂಬಂದು 2016ರಲ್ಲಿ ದಕ್ಷಿಣ ಭಾರತದಲ್ಲಿ ಅದು ಯಾರು ನಮ್ಮ ಮಹಿಳೆಯರು ಹೋಗ್ತಿರ್ಲಿಲ್ಲ ಅಂತ ಹೇಳಿ ಮಿಸಸ್ ಇಂಡಿಯಾ ಕರ್ನಾಟಕ ಅಂತ ಶುರು ಮಾಡಿಕೊಂಡು ಈಗ 10 ವರ್ಷದಲ್ಲಿ ನಾವು ನ್ಯಾಷನಲ್ ಪ್ಯಾಜೆಂಟ್ ಆಗಿ ಇಂಟರ್ನ್ಯಾಷನಲ್ ಮಟ್ಟಕ್ಕೂ ಕಳಿಸ್ತಾ ಇದ್ದೀನಿ. ಈ ಜರ್ನಿಯಲ್ಲಿ ಎಲ್ಲರೂ ನಂಗೆ ಕೇಳ್ತಾ ಇದ್ರು, ಬರೀ ಹೆಣ್ಮಕ್ಳಿಗೆ ಮಾಡ್ತೀರಾ, ಮಕ್ಳಿಗೆ ಮಾಡಲ್ವಾ ಅಂತ. ಆಕ್ಸಿಡೆಂಟಲಿ ಈ ಫಿಲ್ಮಿಗೆ ಬರೋಕ್ಕಿಂತ ಮುಂಚೆ ಮೊನ್ನೆ ತಾನೇ ನಾವು ಫಸ್ಟ್ ನ್ಯಾಷನಲ್ ಮಕ್ಕಳಿಗೋಸ್ಕರ ಶೋ ಮಾಡಿದ್ವಿ, ಆಸ್ಟ್ರಲ್ ಸ್ಟಾರ್ ಕಿಡ್ಸ್ ಅಂತ ಹೇಳಿ. 2 ವರ್ಷದ ಮಕ್ಕಳಿಂದ ಹಿಡ್ಕೊಂಡು 15 ವರ್ಷದ ಮಕ್ಕಳವರೆಗೂ ನಾವು ಶೋ ಮಾಡಿ, ಆ್ಯಕ್ಚುಲಿ ಹೆಣ್ಮಕ್ಳಿಗಿಂತ ಮಕ್ಕಳೇ ಸ್ಟಾರ್ ಸ್ಟೀಲ್ ಮಾಡಿದ್ರು ಶೋನ, ಅಷ್ಟು ಚೆನ್ನಾಗಿ ವಾಕ್ ಮಾಡಿದರು. ಇವಾಗ ನೋಡ್ತಾ ಇರ್ಬೇಕಾದ್ರೆ ಇವಳು ಮಗು ಜಸ್ಟ್ ನೀಟಾಗಿ ನಂಗೆ ಆ್ಯಕ್ಟಿಂಗ್ ಇಷ್ಟ, ನನಗೆ ಸಿಂಗಿಂಗ್ ಇಷ್ಟ, ನಂಗೆ ಮಾಡ್ಲಿಂಗ್ ಇಷ್ಟ ಅಂತ ಹೇಳಿದ್ಲು. ಅವಾಗ ನನಗನ್ನಿಸ್ತು, ಒಂದು ಕಾಲದಲ್ಲಿತ್ತು ನಮ್ಮ ಮಕ್ಳಿಗೆ, ನಮಗೆಲ್ಲ ನಾವು ಮಕ್ಕಳಿದ್ದಾಗ ಮಾಡಬೇಕು ಅಂತ, ಆದರೆ ನಮ್ಮ ಪೇರೆಂಟ್ಸ್ ಬಿಡ್ತಿರ್ಲಿಲ್ಲ. ಬರೀ ಸಾಲಿ ಸ್ಕೂಲ್ಗೆ ಓದು, ಮುಂದೆ ಡಾಕ್ಟರ್ ಆಗು, ಇಂಜಿನಿಯರ್ ಆಗು ಅಂತ ಇದ್ದರು. ಆ ಕನಸು ಎಲ್ಲೋ ಮರಿಗೆ ಹೋಗಿದ್ರಿಂದ ನಮ್ಮ ಮಕ್ಕಳ ಮೇಲೆ ನಾವು ಒತ್ತಡ ಹಾಕ್ಕೊಂಡು ಅವ್ರು ಮಾಡಲಿ, ಅವ್ರು ಗೆಲ್ಲಿ, ಅವ್ರ ಮುಂದೆ ಬರಲಿ ಅಂತ ಬಹುಶಃ ಎಲ್ಲೋ ಒತ್ತಡ ಹಾಕ್ತಿದ್ವಿ. ಯಾಕಂದ್ರೆ ನಾನು ಮಾಡಿದ್ದೀನಿ ನನ್ನ ಮಗಳಿಗೆ, ನಂಗೆ ಸ್ಪೋರ್ಟ್ಸ್ ಇಷ್ಟ ಅಂತ ಅವಳು ಸ್ಪೋರ್ಟ್ಸ್ ಹಾಕಿ ಸ್ಟೇಟ್ ಲೆವೆಲ್ ಕಾಂಪಿಟೇಷನಲ್ಲಿ she was very good. Coach ಬಂದು ನನಗೆ ಹೇಳಿದರು, ಚೆನ್ನಾಗಿದ್ದಾಳೆ ಬಟ್ ಕಿಲ್ಲರ್ ಇನ್ಸ್ಟಿಂಕ್ಟ್ ಇಲ್ಲ ಅಂತ. ಅದು ಒಂದೇ ಮಾತು ಅವಳು ಕೇಳಿದೆ, ಯಾಕಮ್ಮ ಚೆನ್ನಾಗಿ ಆಡ್ತಿಲ್ಲ ಅಂದರೆ ಒಂದು ಅವಳು ಹೇಳಿದ್ಲು, ನೀನು ಫೋರ್ಸ್ ಮಾಡಿ ಕರ್ಕೊಂಬರ್ತಾ ಇದೀಯಾ ಅದಕ್ಕೆ ಬಂದೆ ಅಂತ. ಅದೇ ಲಾಸ್ಟ್ ಅವಳಿಗೆ ನಾನು ಹೇಳಿದ್ದು, ನಿನ್ನ ಮೇಲೆ ನಾನು ಫೋರ್ಸ್ ಮಾಡಲ್ಲಮ್ಮ, ನಿಂಗೆ ಏನು ಬೇಕು ಮಾಡು ಅಂತ. ಅದೊಂದು ಬುದ್ಧಿ ನಾವು ಒಂದು ಲೆವೆಲಿಗೆ ಬಂದಮೇಲೆ ಕಲಿತೀವಿ.